ನೋಡ್ಪಾ, ಆ ಸಿದ್ದಪ್ಪಗ ರೊಕ್ಕ ಕೊಟ್ಟದಿಲ್ಲ, ಅದನ್ನ ಇಸ್ಕೊಂಡ ಗೊಬ್ಬರ ತಗೊಂಡ್ ಬಾ.
ಆತಳವ ನೆನಪಲ್ಲಿ ಇಸ್ಕೊಂಡ್ ಬರ್ತಾನ.
ಹಾ
ಒಂದ್ ತಿಂಗಳ ತಗೊಂಡ್ ರೊಕ್ಕನ ಕೊಟ್ಟಿಲ್ಲ.
ಹಾ ಹಾ
ರೊಕ್ಕ ಇಸ್ಕೊಂಡ ಹಂಗ ಗೊಬ್ಬರ ತಗೊಂಡ ಬರ್ತಾನ.
ಅದನ್ನು ಮರ್ತನತ್ ಬಿಟ್ಟು ಬಂದಿ, ತಗೊಂಡ್ ಬಾ.
ಇಲ್ಲವ ತಗೊಂಡ ಬರ್ತಾನ.
ಆಯ್ತಾಯ್ತು ಹೋಗ್ ಬಾ.
ಬರ್ಲೇ ಹಂಗಾರ ಹೋಗ್ಕನ ಮೋಟರ್ ಒಂಜರ ಸುತ್ಕೊಂಡ್ ಬಂದ ಬಿಡ್ತಾನ.
ಹ್ಮ್ ಅವಸರ್ಲೆ ಬಾ.
ಲಘು ಬರ್ರಿ, ಮಳಿ ಅದು ಐತ್ರಿ, ಕಾಣಿಸ್ತೈತ್ರಿ.
ಆತ ಆತ ಆ ದನಗಳು ಇಂಜರ ನೀರದ ಕುಡಿಸಿ ಮೇವದ ಒಗಿರಿ.
ಹಾ ಆಯ್ತು ಹೋಗ್ರಿ.
ಬರ್ಲಿ ಹಂಗಾರ ಬರ್ತಾನವ.
ಹಾ ಬಾ, ಹೋಗ್ ಬಾ. ನನ್ನ ಮಗ ಬಾಳ ಚಲೋ ಅದಾನ, ಒಬ್ರ ಜೋಡಿ ಸೇರಂಗಿಲ್ಲ, ಒಂದ್ ಚಟ ಇಲ್ಲ, ಒಂದ್ ಏನಿಲ್ಲ. ಇಂಥ ಮಗನ್ ನಾ ಪಡಿಬೇಕಾದ್ರ ಪುಣ್ಯ ಮಾಡೇನಿ, ಆ ಪುಣ್ಯ ಮಾಡೇನಿ. ಹೊಲದಾಗ ನಿಯತ್ತಿನ ದಗದ ಮಾಡ್ತಾನ, ಹಂಗಂತ ದೇವ್ರ ನಮ್ ಕೈ ಹಿಡ್ದಾನ. ಹೌದಿಲ್ಲ?
ಹೌದ್ರಿ ಅತ್ತಿ, ನಿಮ್ಮಂತ ಅತ್ತಿನ ಪಡ್ಯಾಕ ನನಗ ಬಂಗಾರ ಅಂತ ಗಾಂಡ್ ಸಿಕ್ಕನಲ್ರಿ, ನಾವ್ ಬಾಳ ಪುಣ್ಯ ಮಾಡೇನ್ರಿ.
ಹೌದ್ವಾ, ನನ್ ಮಗ ಗುಣದಾಗ ಅಷ್ಟ್ ಚಲೋ ಅದಾನ. ಆ ನಾ ಹೇಳಿದ ಗೆರಿ ದಾಟಂಗಿಲ್ಲ, ನಾ ಏನ್ ಹೇಳ್ತಾನ ಅದನ್ನ ಏದ್ ವಾಕ್ಯ ಅವಂಗ ಪಾಲಿಸ್ತಾನ. ಅಂತ ಮಗ ಅದಾನ. ಏಳೇಳ್ ಜನ್ಮ ಪುಣ್ಯ ಮಾಡಿನಂತ ಅಂತ ಮಗ ಸಿಕ್ಕಾನ.
ನಮಸ್ಕಾರ ಕಾಕ.
ನಮಸ್ಕಾರಪ್ಪ ನಮಸ್ಕಾರಪ್ಪ. ಯಾನು ಮಜವ ಎಲ್ಲಿ ಭೇಟಿಲ್ಲ ಯಾನಿಲ್ಲ, ಈ ಕಡೆ ಇರ್ಬೇಕು ಪ್ರಯಾಣ?
ಕಾಕ, ಹೊಲ್ದಾಗ ಆಳೊಂದ್ ಸಿಗೋಲ್ರಿ, ಕೆಲಸ ಒಂದು ಬಾಳ್ ಬಂದಿರ್ತೈತ್ರಿ.
ಹ್ಞೂ ಹ್ಞೂ
ಹಿಂಗಾಗಿ ನಾ ನನ್ನ ಹೆಂಡತಿ ಕೂಡ ಒಟ್ಟ ನಾವ ಕಸ ಹತ್ತೀವ್ರಿ.
ನೀವು ತಡ ದುಡಿಯಪ್ಪ, ಒಟ್ಟು ಹೊಲಗಳ್ದಾಗ ಮಾಡ್ಕೊತಿರ್ತೀರಿ.
ಕಾಕ ಯಾನ್ ಮಾಡೋದ್ರಿ, ದುಡ್ಲಿಕ್ಕಂದ್ರ ಹೊಟ್ಟಿಗೆ ಬೇಕಿರ್ಲ,
ಮೊದ್ಲ ಬಡ ಮಂದಿ ತಪ್ಪದಾಗ ಅದ ರೀ, ಮತ್ತು ಚೆನ್ನಾಗಿ ಮಾಡ್ಕೊತ ಹೋಗ್ರಿ. ಹಾಂ
ದುಡಿಸಿವ ನಡಿಬೇಕಿರ್ಲ, ಹೊಲದಾಗ ದುಡ್ದಾಗ ಬರುದ್ರಿ.
ಹಾಂ
ಮತ್ತ ಆಳುಗಳಿಗೆ ಎಲ್ಲಿ ಕೊಡುದ್ರಿ? ಎಲ್ಲಾ ಕೊಟ್ಟದ ದುಡ್ದೆಲ್ಲ ಆಳುಗಳಿಗೆ ಕೊಟ್ಟೇವಂದ್ರ ನಾವೇನ ತಿನ್ನೋದ್ರಿ ಹೊಟ್ಟಿಗೆ?
ಹೊಲ್ದಾಗ ಹೊಲ ಹೊಲ ಮನಿ ಮನಿ ಐತಿ, ಇದ ಅನ್ಕೊಂಡು ಮಾಡಿದ್ವಿ.
ಏ ಕಾಕ, ನಿಮ್ಮಂತ ಗುರು ಹಿರಿಯರ ಆಶೀರ್ವಾದ ಸದಾ ನಮ್ ತಲೆ ಮ್ಯಾಗ ಐತ್ರಲ್ಲ, ಹಂಗ ನಿಮ್ಮ ಆಶೀರ್ವಾದದಿಂದ ಹಂಗ ಹೊಲದಾಗ ದುಡ್ಕೋತ ಹೊಂಟಿವ್ರಿ.
ಹಾಂ ಹಾಂ
ಬೆಳಿ ಹೋದ ವರ್ಷಕ್ಕಿಂತ ಚಲೋ ಐತಿ ಕಾಕ ನಮ್ಮದು ಈ ವರ್ಷ, ಚಲೋ ಐತಿ ಕಾಕ.
ಹಾಂ ಈ ವರ್ಷ ಪಾಡೈತಿ. ಹಾಂ ನೋಡಪ್ಪ, ಹಿಂಗ ದುಡ್ಕೋತ ಹೋಗು. ನಿಮ್ಮ ನಿನ್ನ ಸಲಾಗಿ ಭಾಳ ಕಷ್ಟಪಟ್ಟಾಳು.
ಈಗ ಏನ್ ಕೆಲಸ ಹತ್ತಂಗಿಲ್ರಿ ಆಕಿಗೆ, ಆರಾಮ್ ಅದಾಳ್ರಿ.
ಹಾಂ
ಎಲ್ಲ ನನ್ನ ಹ್ಯಾಂತಿ ಮಾಡ್ಕೋತಾಳ್ರಿ ಮನ್ಯಾಗ್ರಿ. ಹೊಲ್ದಾಗಿಂದ ನಾ ಮಾಡ್ಕೋತೀನ್ರಿ. ನನ್ನ ಹ್ಯಾಂತಿ ಬಾಳ ಚಲೋ ಅದಾಳ್ರಿ. ಮನ್ಯಾಗಿನ ಕೆಲಸ ಎಲ್ಲ ಮಾಡ್ಕೊಂಡ್ರಿ ನಾನು ಬರೋಬರಿ ಹೊಲಕ್ ಬರ್ತಾಳ ನೋಡ್ರಿ ಕೆಲಸ ಮಾಡಕ್ರಿ.
ಹಾಂ ಚಲೋ ಆತಪ್ಪ, ಚಲೋ.
ಚೆನ್ನಾಗಿರ್ತಾನ ನಮ್ಮವ್ವ, ನನ್ನ ಸಾಕಿ ಜೋಪಾನ ಮಾಡ್ಯಾಳ್ರಿ. ಆಕಿ ತ್ರಾಸ ನೋಡಕ್ ಆಗುದಿಲ್ರಿ. ಮತ್ತೊಬ್ಬರ ಮನಿ ಎಲ್ಲಾ ಬಾಂಡ ಕಸ ಮುಸುರಿ ಮಾಡಿ ನನ್ನ ಹೊಟ್ಟಿ ತಂದ್ ಹಾಕ್ತಿದ್ದಳ್ರಿ. ಸಾಲಿ ಕಲಿಬೇಕಂತ ನನಗೂ ಬಾಳ ಆಸೆ ಐತ್ರಿ ಕಾಕ. ಕರೆ ಏನ್ ಮಾಡೋದ್ರಿ, ಕಡು ಬಡತನ್ರಿ, ಹೊಟ್ಟಿ ಕೂಳಿಲ್ಲ, ಸಾಲಿ ಹೋಗ್ಬೇಕಂದ್ರಿ ಹೆಂಗ?
ಹ್ಞೂ
ನಾ ಅದಕ್ಕ ನಮ್ಮ ಅವ್ವನ ಮುಂದೆ ಹೇಳ್ಬಿಟ್ನಿ, ಇಲ್ಲಿ ನಾ ಒಟ್ಟ ಸಾಲಿಗೆ ಹೋಗಂಗಿಲ್ಲ ಹೋಗಂಗಿಲ್ಲ, ನಾ ಇನ್ನ ಮುಂದೆ ನಾ ಕೆಲಸನ ಮಾಡವ, ಒಕ್ಕಲ್ತನ ಮಾಡಿ ಮತ್ತ ಒಳ್ಳೆ ಹೆಸರು ತಗೊಂಡ್ ಬರ್ತನು, ಮತ್ತ ನಾನು ನಾಲ್ಕು ಮಂದ್ಯಾಗ ಬರ್ತಾನ ತನ್ನಿ ನೋಡ್ರಿ. ನಿಮ್ಮ ಆಶೀರ್ವಾದದಿಂದ ನಾ ಈಗ ಅಗದಿ ಚಲೋ ಆಗೇನ್ರಿ ಕಾಕ. ಈಗ
ಒಟ್ಟು ಹಿಂಗ ಆರಾಮ್ ಇರಪ್ಪ, ಜ ಚೆನ್ನಾಗಿ ಚೆನ್ನಾಗಿ ಜಲ ಮಾಡ್ಕೊತ ಹೋಗ್ಬಿಡ. ಹ್ಞೂ
ನಾ ಜರ ಹೊರ ಹೋಗ್ಬೇಕಾಗಿತ್ರಿ, ಬರ್ತೇನ್ರಿ ಅಕ್ಕ.
ಹಾಂ ದೊಡ್ಡ ಹೋಗಿ ಬರಪ್ಪ. ಚಲೋ. ಹಾಂ ಹೋಗಿ.
ಹೇಳ್ದಂಗ ಮೊದಲ ಹೋಗಿ ಆ ಸಿದ್ದಾಪಗೆ ಭೇಟಿ ಆಗ್ಬೇಕು. ಹತ್ತು ಸಾವಿರ ರೂಪಾಯಿ ಕೊಟ್ಟ ಒಂದ್ ತಿಂಗಳಾತ, ರೊಕ್ಕ ಕೊಡು ಕಬರ ಇಲ್ಲ, ನಾವು ಮರ್ತಾ ಕೂತಾನ. ಮೊದಲ ಉಮರಾಣಿ ಮೇಸ್ತ್ರಿದ ಒಂದ್ ತೊಡೆ ಬಾಕಿ ಕೊಡ್ತಾನು, ಮೋಟ್ರ್ ಸುತ್ಕೊಂಬಂದ ಇವತ್ತು ಬಿಡಾಕಬೇಕು. ಕಬ್ಬು ಒಂದು ಒಣಗಾಕತೈತಿ, ಹಿಂಗಾದ್ರ ಬೆಳೆ ಎಲ್ಲ ಒಣಸ್ಕೊಳದಾಕತಿ. ಮೊದಲು ಹೋಗಿ ಆ ಸಿದ್ದಾಪ ಭೇಟಿ ಹಾಕನ.
ಅಲ್ಲಲ್ಲಲ್ಲಲ್ಲಲ್ಲ, ಸಿದ್ದಪ್ಪ ಇಲ್ಲೇ ಅದಾನ ನೋಡ. ಏ ಸಿದ್ದಪ್ಪಣ, ಏನಿದ್ ನೀನ್ ದಗದಿದ? ಏನದ ಹೊತ್ತ ಅನ್ನಂಗಿಲ್ಲ, ಎಳೆ ಅನ್ನಂಗಿಲ್ಲ, ಯಾವಾಗ ಬೇಕಾದಾಗ ಹಿಂಗ ಬಾಟ್ಲೆ ಮುಂದ್ ಇಟ್ಕೊಂಡು ಗಲಾಸ್ ತಗೊಂಡು ಕುಡ್ಕೋತ ಕೂತ್ ಬಿಡ್ತಿ. ಏನ್ ಕೆಲಸ ಭವಿಷ್ಯದ ಏನಿಲ್ಲ ಒಟ್ಟ. ಯಾಕೆ ಕುಡಿತೀನೋ, ಕುಡ್ದು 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 ಎಲ್ಲ ಶರೀರ ಎಲ್ಲ ಹಾಳಾಗಿ ಹೋಕೈತಿ ಇದಕ್ಕ.
ನಿನ್ನಂತ ಬಿಡಪ್ಪ, ಹಗಲ್ ರಾತ್ರಿ ಹೊಲ್ದಾಗ ದುಡುದ್ ದುಡ್ದು ದುಡುದು ಸಾಯತಿದ್ದೀವಿ. ಅದಕ್ಕ ನಿಂಗೂ ಒಂದ್ ಸ್ವಲ್ಪ ಹಿತ್ತ ಮನರಂಜನೆ ಇರ್ಬೇಕು ನಿಂಗೂ.
ಏ ಮರ, ಅದೆಲ್ಲ ಮಾತಾಡ್ಬೇಡ. ದೋಸ್ತಿ ಐತಿ ಅಂತ ಹೇಳಿ ಮನಿ ತಕ ಬಂದಿದ್ದೆ, ಹೊಳೆ ಮತ್ತೆ ಹೇಳಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಿ. ಅವ್ನು ಹೊಳ್ಳಿ ಕೊಡು ನೆನಪರಿ ಐತಿಲ್ಲೋ ನಿನಗ?
ನಾ ನಿನ್ನ ಕಡೆ ರೊಕ್ಕ ತಗೊಂಡಿನಿ.
ಯಾಕೆ ಹೋದೋಸ್ತ ಹಿಂಗ್ಯಾಕ್ ಮಾತಾಡತ್ತಿದ್ದೆ? ನೆನಪಿಲ್ಲ ನಿನಗ? ಒಂದ್ ತಿಂಗಳ ಹತ್ಲ ತಗೊಂಡ.
ಅಲ್ಲೋ ದೋಸ್ತ, ರೊಕ್ಕ ತಗೊಂಡ್ರೆ ನಂಗೆ ನೆನಪಿಲ್ಲ ಐತ ನಂಗ.
ಹ್ಞೂ ಮರ, ಹತ್ತು ಸಾವಿರ ರೂಪಾಯಿ ಕೊಡವದಿ.
ಹತ್ತು ಸಾವಿರ ಕೊಡವನೇನು?
ಹ್ಮ್
ಕೊಡೋನ್ ತಗೋ, ಎಲ್ಲಿ ಹೋಯ್ತು ನನ್ ನಿನ್ನ ಮಧ್ಯೆ ಕುಡುನು, ಎಲ್ಲಿ ಹೋಗಂಗಿಲ್ಲ.
ಈಗ ಕೊಳೆ ಮೈತಿ ಒಪ್ಪ ನನಗೀಗ.
ಕೊಳೆ ಮೇಲೆ ಎಲ್ಲಿ ಹೋಯ್ತು ತಗೋಲ್ಲ, ಅವನವನ್ ದೋಸ್ತಿ ರೊಕ್ಕಕ್ಕಿಂತ ದೋಸ್ತಿ ಇಂಪಾರ್ಟೆಂಟ್ ಐತಿ ತಗೋ ಅಣ್ಣ.
ದೋಸ್ತಿ ಏನಾನ ಕೊಟ್ಟಿದ್ದಾನ ಉಪನ ಹಿಂಗೆ ಕ್ಯಾನ್ನಿ
ಎಲ್ಲಿ ಎಲ್ಲಿ ತಗೋ, ಕುಡುನ್ ತಗೋಲ್ಲ, ಎಲ್ಲಿ ಹೋಗೋಯ್ತು ರೊಕ್ಕ?
ಕುಡಿಯಾಕ ರೊಕ್ಕ ಬರ್ತಾವ ಅವನು ನಮ್ದಟ್ ಕೊಟ್ಟು ಬಿಟ್ರಲ್ಲ ಅವನವನ.
ಕುಡುನು ಕುಡುನು ರೊಕ್ಕ ಕುಡುನು, ಒಂದ್ ಎರಡು ದಿನ ತಡ್ಕೋ.
ಇದನ್ನ ಯಾರು ಕುಡಿತೀನೋ, ಕುಡಿದ್ ಶರೀರ ಹಾಳು ಮಾಡ್ಕೋಬೇಡ. ಇದ್ ರೊಕ್ಕ ಹಾಳ, ಶರೀರ ಹಾಳ, ಹೆಸರು ಹಾಳ, ಎದಕ್ ಬೇಕಾಗೈತಿ? ಸುಮ್ಮ ಹಾಳಾಗ್ಬೇಡ್ರಿ, ಇದನ್ನ ಕುಡಿಬೇಡ್ರಿ ಇದನ್ನ.
ಇದನ್ನ ಕುಡಿದ್ರ ಹಾಳ ತರ್ತ ನಿನಗ್ಯಾರ ಹೇಳ್ರಿ?
ಮತ್ತ ಶರೀರ ಶರೀರಕ್ಕೆ ಕೆಟ್ಟ ಬಾಳದ.
ಹೇ ಹುಚ್ಚ ಹೋಗು, ಇದನ್ನ ಕುಡಿದ್ರ ಹಾಳ ತರ್ತ, ನೀ ತಪ್ಪು ತಿಳ್ಕೊಂಡಿದಿ. ಇದನ್ನ ಕುಡಿದ್ರ ಮೈಯಾಗಿರೋ ನಾಲ್ಕು ಇಪ್ಪತ್ತು ರೋಗ ಎಲ್ಲ ಓಡಿ ಹೋಗಬೇಕ. ಚಿಂತಿ ಚಿಂತಿ ಬೇಕಾದ ಚಿಂತಿದ್ರು ಎಲ್ಲ ಮರ್ಸಾಕ್ಬೇಕದ.
ಏನಂದಿ? ಚಿಂತಿ ಮರ್ಸತಿ? ಏನ್ ಹುಚ್ಚದಿನೋ ಮರಾಯ, ಇದ್ದ ಜೀವನ ಎಲ್ಲ ಹಾಳು ಮಾಡ್ಕೊಂಡು ಕುಂಡೋದಾಕತಿ. ಕಿಶಾಗ ಒಂದ್ ರೂಪಾಯಿ ಉಳಿಯಂಗಿಲ್ಲ, ಎಲ್ಲಾ ರೊಕ್ಕ ಎಲ್ಲ ಆಗಿ ಮಾಡಿ ನಾ ನೋಡಿಲ್ಲ. ಹಾದಿ ಮ್ಯಾಗ ನೋಡಿ ಇಪ್ಪತ್ತೆಂಟು ಮಂದಿ ಕುಡಿದ್ ಕುಡಿದ್ ಬೀಳ್ತಾರ. ಮನ್ಯಾಗ ಅವ್ವ ಅಪ್ಪ ಹೆಂಡ್ರ ಅದ್ರ ಹೆಸರ್ಲೆ ಒದರ್ತಾರ. ಜೀವನ ಎಲ್ಲ ಹಾಳು ಮಾಡ್ಕೊಳ್ದಾಕತಿ.
ರೊಕ್ಕ ಕೊಡ್ತೇನ ಖರೆ, ಹಿಡಿ ಒಂದ್ ಜರ ತಗೋ.
ಏ ಏನೋ ಮರ ಹುಚ್ಚಕಿದ್ದೀನಿ, ದಾರು ಕುಡಿಯಂಕ ನೀನ್ ಮುಂದನ.
ಹುಡುಗಿರ ತಗೋ, ಯಾರಿಗ್ ಗೊತ್ತಾಗ್ಬಾರ್ದಂಗ ಚಿಂತೆ ಎಲ್ಲ ಮರ್ಸತ್ತಿದ.
ಏ ವಲ್ಪ, ನಂಗೇನ್ ಬ್ಯಾಡಿದ.
ತಗೋರ್ ಮರ, ಹಿಡಿ ಒಂದ್ ಜರ ತಗೋ, ಆನಗಲ್ಲ ತಗೋ ತಗೋ,
ಏ ಮಾರಾಯ ಬ್ಯಾಡಪ್ಪ ನಂಗೆ ವಲ್ಪ. ಏ ಹೇ ವಲ್ಪ.
ಒಂದ್ ಇಟ್ಟ ತಗೋ ನೋಡಿಕೆ ತಗೋ ತಗೋ.
ಏ ಇಲ್ಪ, ಯಾವಾಗ ತಗೊಂಡಿಲ್ಲ ನಾವು.
ಏ ಇರಂಗಿಲ್ಲ, ಯಾರು ನೋಡಂಗಿಲ್ಲ. ಒಂದ್ ಇಟ್ಟು ತಗೊಂಡ್ ನೋಡಿ ಅಂದ, ಒಂದ್ ಜರ ತಗೊಂಡ್ ನೋಡಿದ, ಜರ ತಗೋ ಇದನ್ನ.
ಏ ವಲ್ಪ ಮಾರಾಯ.
ಏ ತಗೋ, ಹೊಲ್ದಾಗೆಲ್ಲ ಚಂತನ ಮೈ ಕೈ ಮುರಿಯಂಗ ದುಡ್ದಿರ್ತಿ, ಮೈ ಹಗರಾಗಂಗ ಒಂದ್ ತಗೊಂಡ್ ಜರ ತಗೋ ಹೇಳ್ತಾನ.
ಏ ಸಿದ್ದಪ್ಪ ನಂಗೆ ಚಟ ಇಲ್ಲ ಉಪ ಇದ.
ಒಂದ್ ಇಟ್ಟ ತಗೊಂಡ್ ನೋಡ, ತಗೋ ಹಿಡಿ, ಇತ್ ತಗೋ, ಒಂದ್ ಜರ ತಗೋ, ಒಂದ್ ಜರ ತಗೋ ನೀ.
ಏ ಸಿದ್ದಪ್ಪನ ಬ್ಯಾಡ ಉಪ ನಂಗೆ, ವಾಲಿ ತಿನ್ನೆ. ಏ ವಾಲಿ ಉಪ ನನಗ.
ಉತ್ಸಾಹ ಇದ್ರ ಲಾಭ ಯಾನ್ ತಿಳ್ದಿದಿ, ತಗೋ ಅದ್ ತಗೋ ನೀ ನೋಡಿ.
ದನ ಎಲ್ಲ ಹಾರಾತವು
ಧನು ಅಲ್ಲ ಹಾರಲ್ಲ, ತಗೊಂಡ್ ನೋಡ್ನಿ ಅದ್ರ ಕರಾಮತ್ ಹ್ಯಾನತ್ ನೋಡಕ್ಕೆ.
ನೋಡು ಉಪ, ಯಾವಾಗ ಕುಡ್ದಿಲ್ಲ ನಾ.
ಹಾ ನಾವ್ಯಾನ ಒಂದ್ ಖಾಯಂ ಕುಡ್ದಿಲ್ಲ, ಮನೆ ಮನೆ ಕುಡಿಯಕ್ ಚಲೋ ಮಾಡಿದೆವು. ನಮಗೆಲ್ಲ ಹಿಂಗ ಒಳ್ಳೇದ ಅನ್ಸನ ತಗೋತವ, ನಿನಗೂ ಒಳ್ಳೇದಾಯ್ತಿ ತಗೋ.
ವಾಲಿ ಉಪ
ತಗೋ ತಗೋ ತಗೋರಪ್ಪ ತಗೋ. ಒಮ್ಮೆ ಎತ್ತ ಕಿಶಿಂದ ಗಳಕ್ಕನ ಕುಡ್ದ ಬೀದ್ನಿ.
ವಾಲಿ ಎತ್ತೀನಿ.
ಏ ತಗೋ ತಗೋ. ಶ್ಯಾಮಲಿಂಗ ಮ್ಯಾಲಕ್ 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 ಮ್ಯಾಲಕ್.
ಏಪ್ಪ ಸಿದ್ದಪ್ಪ, ಏನು ಇದೆ ಕೆಟ್ಟ ಕೆಟ್ಟ ಗಾಳಿ ಕೆಟ್ಟ ಎದೆ ಉರಿಯಕ್ ಐತ.
ಪೈಲ ಪೈಲ ಉರಿದೈತದ, ಒಳಗ್ ಹೋದ ಬಳಕ ತಂಪು ಎಬ್ಸೈತದ. ಹಿಡಿ ಹಿಡಿ ಮ್ಯಾಗ ಇದ್ದೋಗ್ತೇನೆ. ಹಾ ಹಿಡಿ, ಸಣ್ಣ ಹುಡುಗರ ಮಾಡ್ತಾನ ನೋಡ. ಆ ಆರಾಮ ಅನ್ಸತೈತಿ ಈಗ. ಹಾ ಹಿಡಿ ಹಿಡಿ, ಇನ್ನೊಂದ್ ತಗೋ. ಹಿಡಿ ಹಿಡಿ, ಇನ್ನೊಂದ್ ತಗೋ. ಆ
ಸಿದ್ದಪ್ಪ, ಇದು ಏನ್ ಮೈಮ ಬ್ಯಾರಣ ಐತ್ಲೆ?
ನಂಗೂ ಅದ್ರದ್ದು ಯಾನು ಹೇಳ್ತಾ ನಿಂಗೆ ಎಂತೆಂತ ದೇವ್ರ ಲೋಕದವ್ರ ಎಲ್ಲ ಚೊಕ್ಕ ಈ ಬ್ರ್ಯಾಂಡ್ ಬೇಕಿಲ್ಲ ಅವ್ರ. ತಗೋರ್ ಜಗ್ರೆ.
ಅದ್ಕ್ರಿ ಇದು ಕರ್ನ ಇದು ಎಲ್ಲಿ ಸಿಗ್ತೈತಿ? ಇದ ತರ ತರ ಅಲ್ಲಿ ಸಿಗ್ತೈತೇನ?
ಅಂಬಿ ಅಂಬಿಕಾ ಬಾರ ಸ್ಟೇಷನ್ ರೋಡ್ಗೆ.
ಹಾ
ಕುಡಿ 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 ಕುಡಿ, ಇನ್ನೈತು ಮಜಾ. ಆ ಹೆಂಗ ಬರಬರ ಐತಿಲ್ಲ, ಸೂಪರ್ ಐತಿಲ್ಲ.
ಸಿದ್ದಪ್ಪ, ಬಾರ್ನಾಗ ಹೋದ್ರ ನಾ ಕೇಳ್ರ ಕೊಡ್ತಾರನ?
ಆ ಏ ಏ ಕೇಳ್ರ ಕೊಡ ಇಲ್ಲ ಅವ್ರ, ಮನಗಂಡ ಕೊಡ್ತಾರ ಅವ್ರ.
ಏ ಏ ಭಾರಿ ಐತ ದೋಸ್ತ.
ಹಾ ಮನಗಂಡ ಐತಿ.
ನೋಡ್ನ ಇವ್ ಲಾಸ್ ಮಾಡ್ಕೊಂಡ್ ನೋಡ್ನ.
ಏ ಲಾಸ್ ಹಂಗ.
ಭಾಳ ದಿವಸ ಒಟ್ಟ ಎರಡು ದಿವಸ ಆತ್ ನಾ ಇದನ್ನ ಕಲ್ತೇ ಇಲ್ಲ, ಒಟ್ಟ ಸುದ್ದಿ ಗೊತ್ತಿದ್ದಿಲ್ಲ ನನಗ.
ಆ ಅವಾಗ ನಂಗೆ ಭೇಟಿನ ಆಗ್ಲಿಲ್ಲ ನೀ.
ನಾ ಏನಿಲ್ಲ, ನೀ ಇನ್ನೇನ್ ಬರೋದಂದ್ರ ನನ್ನ ಸಲುವಾಗಿ ಒಂದ್ ಪೇಸಲ್ ಬಾಟ್ಲೆ ತೊಗೊಂಬರ್ತ ಬನ್ನಿ.
ಹಿಂಗ ಹತ್ತೈತಿ ಬಾತ ನನ್ನ ಸಂಬಂಧ ಒಂದು ಶಿಲ್ಲಕ್ ತಗೊಂಡ್ ಬಂದ್ ಇಟ್ಕೊಂಡೆ ಅಣ್ಣ ಈಗ.
ದೋಸ್ತ, ಯಾನ ಮ್ಯಾಗ ಅದು ಸ್ಯಾಂಡಿಗೆ ಒಂದು ಕೊಡ್ಲ.
ಏ ಶಣಗಿ ತಗೋ, ಅವ್ರ ಫುಲ್ ಕುಡಿ, ಯಾನಾಗಲ್ಲ ಟೆನ್ಷನ್ ತಗೋಬೇಡಿ. ಲೆಕ್ಕ ಹಿಡಿದೇನೆ ಸಿದ್ದಪ್ಪ. ಮೊದಲ
ನನಗುನ ಭಾಳ ದುಡ್ಡು ಆದಂಗ ಆಗಿದ್ದು ನನಗೂ ಭಾಳ ಖುಷಿ ಆದಂಗ ಆಕೈತು ಹೋಗಿ.
ಮೈ ಹೇಗಾರತ್ತಲ್ಲ ಒಟ್ಟ
ಯಾ ಪುಲ್ಲ
ಇನ್ನೊಂದ್ ಜರ ಹಾಕುವ.
ಇದು ನನಗೇನಿದೆ
ಆ ತಗೊಳ್ಳಿ ನಿಂಗ ಜಗ್ಗನಿ ಒಟ್ಟ ಮೂವತ್ತೆರಡು ನಂಬರ್ ಹಚ್ಚಿನಿ. ಹೇ ಎಂಬತ್ತು ಸಾವಿರ ರೂಪಾಯಿನ ಬಂದು ವರ್ಷದಾಗ. ಹೇ ಏ ಇದು ದಣಿಗೆನೆ ಹಿಡಿತದೆ ಅದ.
ಅದು ಏನು ಏನ್ ಹೇಳತ್ತಿ ಸಿದ್ದಪ್ಪ?
ಆ ಮಲಾನ ಓಸಿ ಆಡಿನಿ, ಮೂವತ್ತೆರಡು ನಂಬರ್ ಹಚ್ಚಿ ಬಿಟ್ಟಿನಿ, ಎಂಬತ್ ಸಾವಿರ ರೂಪಾಯಿನ ಬಂದು ನನಗ.
ಏ ಸಿದ್ದಪ್ಪ, ಏನು ಅದು? ಏನ ಏನ್ ಮಾತಾಡತ್ತಿದಿ? ಏನದ
ಇದು ಓಸಿ ಓಸಿ
ಓಸಿ ಅಂದ್ರ?
ಓಸಿ ಅಂದ್ರ ಹತ್ತು ರೂಪಾಯಿ ಹಚ್ತಂದ್ರ ಒಂಬತ್ ನೂರು ಕೊಡ್ತಾರ,
ಹಾ
ನೂರು ರೂಪಾಯಿ ಹಚ್ತಾರ ಒಂಬತ್ ಸಾವಿರ ಕೊಡ್ತಾರ.
ಐದ್ನೂರ್ ಹೆಚ್ಚಿದಂದ್ರ ನಲವತ್ತೈದ್ ಸಾವಿರ ರೂಪಾಯಿ ಕೊಡ್ತಾರ.
ಹಾ, ಪುಕಟ ಕೊಡಾಕ ಅವ್ರಿಗೇನ್ ತಲಿ ಕೆಟ್ಟತೇನ?
ಏ ಪುಕ್ಸಟ್ಟೆ ಕೊಡಂಗಿಲ್ಲ ಅವ್ರ.
ಹಾ,
ನಂಬರ್ ನಂಬರ್ ಬರ್ತಾವ. ಅದು ಗೇಮ್ ಐತಿ, ಗೇಮ್ ಅದ.
ನಿನಗ್ ಬಂದೋನೀಗ
ಈಗ ನಂಗೆ ಎಂಬತ್ತು ಸಾವಿರ ಬಂತು ನೋಡ.
ಅಲ್ಲ ಅವನು ನಾ ಒಂದ್ ಲಾಕ್ ರೂಪಾಯಿ ಬರ್ಬೇಕಾದ್ರೆ ಒಂದ್ ವರ್ಷ ತಕ ಕಾಯ್ಬೇಕು. ಓಪ ಬ್ಯಾಟ್ರಿ ಬಿಲ್ ಬರೋ ತಕ ಹಾದಿ ಕಾಯ್ತನ.
ಹುಚ್ಚ ಹೋಗು, ಹೊಲ್ದಾಗ ದುಡ್ದು ದುಡ್ದು ದುಡ್ಡು ಸಾಯ್ತಿ, ಇಂಥದೆಲ್ಲ ನಿನಗ್ ಗೊತ್ತಿಲ್ಲ.
ಹಚ್ಚಿರ ಬರ್ತೈತೇನ?
ಏ ಹಚ್ಚಿರ ಗ್ಯಾರಂಟಿ ಬರತೈತಿ.
ನಂಗೆ ಗೊತ್ತಿಲ್ಲ ಉಪಾಯ ಇದ.
ನಾಳೆಯಿಂದ ಬನ್ನಿ, ಇದನ್ನ ಬರೋಬ್ಬರಿ ನೀ ತೋರ್ಸಿ ಕೊಡ್ತಾ ಇದೀವ, ಹಂಗ ಹಚ್ ಹಚ್ಚಕ್ಕೆ ನೀ ಇಲ್ಲ.
ಫೋನ್ ಮನ್ಯಾಗ ಬಿಟ್ಟು ಬಂದ.
ಏ ನಾಳೆ ಬರ್ತಾ ಫೋನ್ ತಗೊಂಡ್ ಬನ್ನಿ, ಫೋನ್ ತಗೊಂಬ, ಒಟ್ಟ ನಂಬರ್ ತಗದ ಬಿಡುನು.
ನನಗೂ ಸೆಟ್ ಮಾಡಿ ಕೊಡಕ್ಕೆ ಅದನ್ನ.
ಏನ್ ನಿನಗೂ ಎಲ್ಲ ಚೊಕ್ ಅದ್ರೊಳಗೆ ಹೆಂಗ್ ಹೆಂಗ್ ಯಾನ ಎಲ್ಲ ಹೇಳ ಕೊಟ್ಟ ಒಟ್ಟ ಬರೋಬ್ಬರಿ ಮಾಡ್ತಾನ.
ಹಾ ಹೌದನ?
ಹಾ
ಅಷ್ಟ ಮಾಡೋನು, ತಗೊಂಡ್ಬರ್ತಾನ.
ಅಷ್ಟೇ ಮಾಡೋನು. ನಾ ತಪ್ಸಿಲ್ದ ಫೋನ್ ತಗೊಂಬಾನಿ.
ದೋಸ್ತ, ನೀ ನಂಗೆ ಹತ್ತು ಸಾವಿರ ರೂಪಾಯಿ ಕೊಡೋದಿದ್ಲ, ಈಗ ರೊಕ್ಕನ ಕೊಡಬೇಡ.
ಹಾ
ಕೇಳ್ರಿ ಕೇಳಣ.
ನೋಡಪ್ಪ, ಇದಂದ್ರಪ್ಪ ದೋಸ್ತಿ ಅಂದ್ರ.
ಹೇಳು ದೋಸ್ತ, ಅಮೃತ ಕೊಡಿಸಿದೀನಿ ನಂಗನ.
ಏ ನನ್ನ ಮ್ಯಾಗ ಬಾಳ ಪ್ರೀತಿ ಐತಿ ಕರೆ, ಒಮ್ಮೆ ಒಮ್ಮೆ ನೀ ಹಂಗ ಮಾಡ್ತಿರ್ತೀಯಪ್ಪ.
ದೋಸ್ತ, ಏನೋ ಒಂದ್ ತಿಂಗಳು ಬಿಟ್ಟು ಕೊಡ್ನಿ.
ಏ ಬಾಳ ಬಾಳ ನನ್ ಮ್ಯಾಗ ಉಪಕಾರ ಮಾಡ್ದಾಗ ಬಾ ಯಾಕಪ್ಪ.
ರೊಕ್ಕ ಕೊಡ್ಲಿಲ್ಲ ಅಂದ್ರೂ ನಡಿತೈತೆ
ಏ ಪಾ ಹಂಗ ಇಲ್ಲಪ್ಪ,
ಖರೆ. ಇದನ್ನ ಮ್ಯಾಗಿನ ಮ್ಯಾಗ ನನಗ್ ನೀ ಇನ್ನೇನ್ ಬರುತ್ನಾಗ ನಾನು ಸೊಳ್ಳೆ ಒಂದು ಬಾಟ್ಲಿ ತಗೊಂಬರ ಮತ್ತ.
ದೊಡ್ಡ ದೊಡ್ಡ ತೊಗೊಂಬರ್ತಾರೆ, ಸಣ್ಣ ಸಣ್ಣ ಬೇಡ, ದೊಡ್ಡ ತೊಗೊಂಬರ್ತಾರೆ ಇನ್ನೊಮ್ಮೆ ಬಂದಾಗ.
ಹಾ, ಮತ್ತ ಅದ ಮೊಬೈಲ್ದಾಗ ನಂದು ನಂಬರ್ ಹಾಕಿ ಕೊಡ್ಬೇಕ.
ನಾಳೆ ಮೊಬೈಲ್ ತಪ್ಸುಲ್ದ ಮನ್ಯಾನ ಮೊಬೈಲ್ ತಗೊಂಬ, ಒಟ್ಟ ಗೇಮ್ ಹಾಕೇ ಕೊಡ್ತೇನೆ ನಾ ಅಂಕಿ.
ನಮ್ಮವ್ವ ನನ್ನ ಹೆಂಡತಿ ಗೊಬ್ಬರ ತಗೊಂಬಾತ ಹೇಳ್ಯಾರು.
ಹ್ಮ್
ಅದಕ್ಕೆ ಏನ್ ಮಾಡ್ತಾನೆ, ಯಾರ ತಕರ ದೇನೆ ತಗಸ್ತಾನ ಒಯ್ತನ ಖರೆ.
ಹ್ಮ್
ನಾಳೆ ದೋಸ್ತ ನನಗೂ ಅದು ಬೋಸಿ ನಂಬರ್ ಹಾಕಿ ಕೊಡ್ಬೇಕ.
ಹ್ಮ್ ಏ ಒಟ್ಟ ತಪ್ಸಂಗಿಲ್ಲ, ಮೊಬೈಲ್ ತಗೊಂಡ್ ಬಾನಿ, ಮೊಬೈಲ್ ತಗೊಂಬ, ಎಲ್ಲಾ ನಂಬರ್ ಹಾಕಿ ಬರೋಬ್ಬರಿ ಮಾಡಿ ಕೊಡ್ತಾನ ನಾ.
ಹಾ ದೋಸ್ತ, ಹಂಗಾರ
ಏ ಹೋಗಿ ಬಾ ಹೋಗಿ ಬಾ, ನಾ ಇದೇ ಟೈಮ್ ಕಿಲ್ಲೇ ಬಾ,
ಹಾ ಬರ್ತಾನ ಮತ್ ನಾ ಮೊಬೈಲ್ ತಗೊಂಡ್ ಬರ್ತಾನ.
ಬರ್ತಾ ತಪ್ಸಿ.
ಏ ಇಲ್ಲ,
ನಾಳೆ ಮೊಬೈಲ್ ತಗೊಂಬ, ಬರೋಬ್ಬರಿ ನಂಬರ್ ಎಲ್ಲ ಸಾವಕಾಶ ಸಾವಕಾಶ.
ಹಾ ಏ ಹೇಳ ಆಗದ
ನಾ ಬರ್ತಾ ಮೊಬೈಲ್ ತಗೊಂಡ್ ಬಂದಿದ್ರ ಎಲ್ಲ ಬರೋ ಮಾಡಿ ಸೆಟ್ ಮಾಡಿ ಕೊಡ್ತಂತ ಹಿಂಗ.
ಹಾಗಾದ್ರೆ ಆರಾಮ್ ಹೋತ್ನ.
ಮೆಲ್ಲಕ್ ಹೋಗ, ಮೆಲ್ಲಕ್ ನಿಧಾನೆ.
ಹಾ
ಅತ್ತಿರಿ ಊರಾಗ ಹೋಗಿ ಎರಡ್ ತಾಸ ಆತ್ರಿ, ಇನ್ನ ನಿಮ್ ಮಗಾನ ಬರವಲ್ಲಲ್ರಿ.
ಹೌದವ್ವ, ಯಾವಾಗೂ ತಡ ಮಾಡ್ದವಲ್ಲ ನನ್ ಮಗ, ಇವತ್ ಯಾಕೆ ತಡ ಮಾಡಿದ? ಎಷ್ಟೊತ್ತಾತ್ ಹೋಗಿ ಇನ್ನ ಬರವಲ್ಲ. ಇನ್ ಯಾರ್ ಜೋಡಿ ಮಾತಾಡ್ಕೊತ ಕೂತಾನೋ ಏನೋ, ಒಂದು ಸುಳುವ ಸಿಗತ್ತ, ಇನ್ನ ಬಂದೇವಲ್ ನೋಡು, ಇನ್ನ ಬರವಲ್ಲ.
ಯಾಕ್ರಿ ಊರಾಗ ಹೋಗಿ ಎರಡ್ ತಾಸ ಆತಲ್ಲ, ಈಗ ಬಂದ್ರಿ?
ಹಾ ಹಂಗ ತಡ ಆತಲ್ ಜನ.
ನೋಡ್ರಿ ಅಲ್ಲಿ ಅತ್ತಿರಿ ಹೆಂಗ್ ಹೋದಾಡ್ಕೋತ ಬರಾಕತ್ತಾರ್ರಿ ಅವ್ರ, ಹೋದಾಡ್ಕೋತ ಬರಾಕತ್ತಾರ್ರಿ.
ಏನ ಹೋದಾಡ್ಕೋತ ಬರತ್ತೇನ ಅಂದ್ರ ನಿನ್ ಮಾತಿನ ಅರ್ಥೇನ?
ಹ್ಞೂ ರೀ. ಕುಡ್ದ್ ಬಂದಾರ ನೋಡ್ರಿ.
ಗ್ಯಾಪ್ ಕೊಡ್ದಾರ ನೀನು.
ಯಾಕ್ರಿ?
ನನ್ನ ಮಗ ಅಂತ ಹೌದನ? ಒಂದ್ ದಿವ್ಸ ದಾರು ಅಲ್ಲ, ಒಂದ್ ನನ್ನ ಇದ್ರಾಗ ನಿಂತ ಬಿಡಿ ಸೇದಿಲ್ಲ ಅಂತ ಕುಡ್ದು ಬರ್ತಾನ ನನ್ನ ಮಗ.
ಮತ್ ಹಂಗ್ಯಾಕ್ ಓದಾಡ್ಕೋತ ಬರತಾರ್ರಿ ನನಗ ಅದ.
ಇನ್ನೋ ಮಂದಿ ಈಗ ಮೆಂದಿ ಇನ್ನೋ ಮೆಂದಿ ಅಂದ್ರ ನೋಡ್ ನೀನು. ಏನ ನನ್ನ ಮಗ ಯಾವತ್ತು ಅಂತದ ಚಟ ಮಾಡಂಗಿಲ್ಲ. ದನದ ಹೊಲ್ದಾಗ ಅಲ್ಲಿ ಇಲ್ಲಿ ದೊರದ ಕೇಸಿಂದ ಬಂದೈತಿ, ಈಗ ಕೂತೈತಿ ಮನ್ಯಾಗ ಹೋಗಿ ಅದಕ್ ಕುಡ್ದು ಬಂದಾನ ತದಳಪ್ಪ. ಹೋಗಿ ಏನ್ ಬೇಕು ಕೇಳೋಗ. ಹೌದಾ, ನನ್ ಸಸಿ ಹೇಳಿದ್ದು ಕರೆ ಐತಿ. ಯಾವಾಗೂ ನನ್ ಜೋಡಿ ಮಾತಾಡಲ್ದ ಒಳಗ್ ಹೋದಾವ ಅಲ್ಲಿವ, ಓದಾಡ್ಕೊತ ಒಳಗ್ ಹೋದಂದ್ರ ಇವ್ ಕುಡ್ದ ಬಂದಾನ. ಏನೋ ಬಾಯಿ ಮಾತಿಗೆ ಆಕಿನ ಬೆದರ್ಸಿ ಸುಮ್ಮಿರ್ಸಿನಿ. ಆದ್ರ ಹಿಂಗ್ಯಾಕ್ ಮಾಡ್ಯಾನಿವ? ಯಾರ್ ಜೋಡಿ ಕೂಡಿ ಕುಡ್ದು ಹಾಳಾಗ್ಯಾನೋ ದೇವ್ರಿಗೆ ಗೊತ್ತ. ಇವ ಯಾವಾಗೂ ಮಾಡಿಲ್ಲ, ಇದೊಳೆ ಕರಂ ಬತ್ತಲ್ಲ ನೋಡುನು.
ಅವ್ರವ್ರ ಕೆಟ್ಟ ತಲೆ ಒಂದ್ ಹಿಡೈತಿ. ನಿನ್ನ ಒಂಜರ ಬಾಳ ಬಾಳ ಆಯ್ತು, ಬಾಳ ಕುಡ್ದ್ನಿ, ಯಾವ ಗಿರಾಕಿನೂ ಸಿಗವಲ್ಲು. ತಲೆ ಒಂದ್ ಕೆಟ್ಟ ವರ್ಷ ಐತಿ. ಇದು ಅಲ್ಲೊಂದು ಅಸಂಬಿ. ಏ ಏ ಜೋಡ ತಗೋದೆ ಬಂದಿದಿ?
ಯೋ ಸಿದ್ದಪ್ಪ, ಏ ದೋಸ್ತ ನಿನ್ನೆ ಹೇಳಿದ್ಲ್ಯಾ ಅಲ್ಲಿ ಬಾರಿಗೆ ಹೋಗಿನ್ಲೆ ಅಲ್ಲಿ.
ಹಾ ಹೋಗಿದ್ದೆ.
ಏ ಒಂದ್ ಬಾಟ್ಲೆ ತುಂಬ್ಕೊಂಬಂದ ದೋಸ್ತ.
ಏ ಚಲೋ ಮಾಡಿದ ಬಾ. ನಿನ್ನ ಕೆಟ್ಟ ತಲೆ ಹಿಡ್ದೈತು,
ಹೇಳಿ ಅವನ ಅವನ ಸರ್ದ್ಕೊಂಡ್ ಹತ್ತತ್ತ.
ತಲೆ ಹಿಡಿದೈತಿ ನಿನ್ನಿಂದ. ಅದಕ್ಕ
ಇಲ್ಲಿ ಯಾಕೋ ಮೇಲಾಗೋದಿಲ್ಲ, ಆ ಕಡೆಯಲ್ಲಿ ಪೈಸೆ ಹೋಗ್ ನಡಿ,
ಅಲ್ಲಿ ನಮ್ ಶೆಡ್ಗೆ ಹೋಗೋಣ.
ಆ ಕಡೆ ಹೋಗೋಣ.
ಅಲ್ಲಿ ಇಲ್ಲ ಒಗ ತಗಂಗಿಲ್ಲ ಜರ. ನಿನ್ನೇನ ಬರೋಬ್ಬರಿ ಲೆಕ್ಕ ಇರತ್ತಿಲ್ಲ.
ಏ ಅವ್ನು ಬೆಳತಕ ಆರಾಮ್ ನಿದ್ದೆ ಐತವನ ಅವನು.
ಆ ಹಾ ಹಾ ಹಂಗ ಹಾ
ಹಿಂಗ ಅನ್ಭವಿಸಿದ ಬಡಿದ ಮಾನ್ಯ ಮಾನ್ಯ ಗೆಲ್ಸಿದಿಲ್ಲ. ಹೇಳಿ
ಓ ಸಾಕ್ ಸಾಕು ಸಾಕ್ ಸಾಕ್ ಸಾಕ್.
ದೋಸ್ತ, ಇನ್ನೊಂದು ವಾರ ಖರ್ಚು ನಂದೇನು.
ಹಾ ಎಲ್ಲಿ ಲಾಟ್ರಿ ಗಿಟ್ರಿ ಹೊಡಿತೇನ್ರಿ?
ಏ ಯಾವ ದೋಸ್ತಿಗೆಪ್ಪ ಅವನವನ ಯಾವ್ದು ಹೆಚ್ಚಿಂದೈತಿ. ತಗೋ ದೋಸ್ತ, ಹೇಳಿ ದೋಸ್ತ ತಗೋ.
ನಿಂದು ಬಾಳ ದೊಡ್ಡ ಮನಸ್ಸು ಸ್ವಲ್ಪ. ಚೇಸ್.
ಹಾ
ಆ ಹರಿಯಾಣ ದರೋಲೆ ಇತ್ತು, ಕೆಟ್ಟ ತಲೆ ಇರತ್ತ.
ದೋಸ್ತ ಫೋನ್ ಫೋನ್ ತೊಗೊಂಬಂದ.
ಹಾ ತೊಗೊಂಬಂದಿ ಫೋನ?
ಹ್ಮ್ ಅದ ಯಾವ ಇಂಕಿ ಐತಿ ತಂಗಿ ಅದ ಇದ್ರಾಗ ಇದನ್ನ ಇದ್ರಾಗ ಅದನ್ನ ಇದ್ರಾಗ ನನಗ ಅದನ್ನ ಸೆಟ್ ಮಾಡಿ ಕೊಡೋದನ್ನ.
ಚಲೋ ಮಾಡಿದ. ಹಾ ನಂಬರ್. ಹಾ ಹಾ ಎಲ್ಲ ಬರೋಬ್ಬರಿ ಸೆಟ್ ಮಾಡ್ಯಾನ ನೋನಾಗ.
ಇದೇನು ವಿಚಿತ್ರ ಇದ, ಇದು ನಾವು ರೊಕ್ಕ ಬಿಟ್ಟದವ್ರಿಗೆ ಗೊತ್ತಾಗ್ಬೇಕಲ್ಲ.
ಏ ಎಲ್ಲ ಗೊತ್ತೈತಿ ಅದ್ರಾಗ, ಎಲ್ಲ ಗೊತ್ತೈತಿ.
ಹೌದು, ನಂದು ಫೋನ್ ಪೇ ಐತಿ ನಡೀತೈತೇನ?
ಹಾ ನಡೀತಿದ್ಲ.
ಅವ್ರ ಹೆಸರು ಸೆಟ್ ಮಾಡಿದಲ್ಲ ಇದ್ರಾಗ.
ಅವ್ರ ಹೆಸರು ಸೆಟ್ ಮಾಡಿದೇನು.
ಹ್ಮ್
ಒಟ್ಟ ಈಗ ಬಟನ್ ಬಡ್ದಂದ್ರ ಇಲ್ಲಿ ಅದ್ರ ಅಂಕಿ ಬರ್ತಾವು, ಓಪನ್ ಕುಲಸ ಎಲ್ಲ ಬರ್ತಾವ.
ದೋಸ್ತ ಮತ್ತಿಂದ ಎಟ್ ಆಡೋದಿಂದ
ಇಂದ ಅದ ನೋಡೋಣ ಈಗ.
ರೊಕ್ಕ ಗಚ್ಚೆ ಬರ್ತಾವ
ಆ ಅವ್ರ ಕಟ್ಟ ತೊಂಬತ್ ಸಾವಿರ ರೂಪಾಯಿ
ಬರ್ತಾವಲ್ಲ
ಗ್ಯಾರಂಟಿ ಬರ್ತಾವ. ಹಾಕಿನಿ ಓಪನ್ ಕಟ್ಟ ಕುಲಸ್ ಹಾಕಿ ನೀವು ಮೊದಲೊಂದ್ ಸಾವಿರ ಹಾಕ್ತಿ.
ದೋಸ್ತ. ಮೊದಲು ಒಂದ್ ಸಾವಿರ ಹಾಕುನು, ಒಂದ್ ಸಾವಿರ.
ಹಾಕ್.
ಕಳ್ಸ ಒಂದ್ ಸಾವಿರ ಕಳ್ಸಿನಿ ನೋಡು, ಅವ್ರಿಗೆ ಗೊತ್ತಾಕೈತಲ್ಲ ಇದ
ಯಾವ ಸಾವಿರ ಕಳ್ಸ್. ಹಾ ಹಾ ಹಿಂಗ ನಿನಗ್ ಇದ ಮೆಸೇಜ್ ಕಳಿಸ್ತಾರ ಹೊಳ್ಳಿ.
ಒಂದು
ಹಾ ಒಟ್ಟ ಇಟ್ಟ ಇಟ್ಟ ಮಾಡ್ಕೊತಿರ್ತ ಬಾ.
ಗೊತ್ತ ಇದೆ ನನಗೆ. ಹಾ ಅದು
ಮತ್ತ ರೊಕ್ಕ ಬಂದಾಗ ರೊಕ್ಕ ಬಂದಾಗ ನಾನು ಜರ ಮಿರಿಬೇಡ.
ಏ ಹೆಂಗ ಹೋದಸ್ ನಿನ್ನ ಹೆಂಗ್ ಬರ್ಲಿ, ನಿನ್ ಕಡೆ ಬರ್ತಾನ ಅಲ್ಲ.
ಡಬಲ್ ಇದ್ದಾಗ ನಾನ್ ನಿಂಗ್ ಹೇಳ್ತೇನೆ ನಂಗ ಒಟ್ಟ ಅಂಕಿ ತೆಗಿಯೋದ್ರಾಗ ನಂದು ಎತ್ತಿದ ಕೈ
ಹ್ಮ್ ಏ ಬಾಳ ಭಾರಿ ಐತಿದು.
ಒಟ್ಟಿ ಬ್ರ್ಯಾಂಡ್
ಒಟ್ಟ ಬರೇ ಅವನು ಯಾವಾಗ ನೋಡ್ತಿ ಬರೀ ಹೊಲ ಚಿಂತಿ, ದುಡಿ ಚಿಂತಿ, ಆಳುಗಳ ಚಿಂತಿ ಇದಾಗಿತ್ತು. ಇದನ್ನ ಕುಡ್ದಂದ ಒಟ್ಟ ಯಾನೋ ನೆನಪ ಬರುವತ್ತ ನನಗ.
ಅದ್ ಇದ್ದದೈತಿ ಯಾವಾಗ ಬರೇ ಹೊಲದ ಹೊಲ ಮನಿ ಕೆಲಸ ಇದ್ದದೈತಿ. ಸುಖ ಜೀವನ ಯಾವಾಗ ಮಾಡವನಿ.
ಹಾ ದೋಸ್ತ, ಮತ್ತ ಭೇಟಿ ಹಾಕ ನಿಂಗ. ಹಾ ಹ್ಮ್ ಈ ಬರ್ಲೆ ಮತ್ ನೀನ ಕುಡಿ.
ಮತ್ತ ಭೇಟಿಯಾಗ ನನ್ನ ತೋತೇನೆ.
ಹಾ ನಾ ಬರ್ಲೆ ಹಂಗಾರ?
ಹಾ ಹಾ ಬೇಟ್ಲಿ ನಿಧಾನ್ಲಿ ಹೇಳ.
ಹಾ ಆಯ್ತಾಯ್ತು.
ಆ
ಹ್ಮ್ ಹ್ಮ್
ದಾರು ಲಾಗತ್ ಮರ ಅಂದ್ರ ದೇವ್ರ ಸಿಕ್ಕಂಗ ಸಿಕ್ಕ.
ಏ ಎಲ್ಲಪ್ಪನ ಎಲ್ಲಪ್ಪನ ನಿಲ್ಲ ನಿಲ್ಲದ್ರ ಏನಿಲ್ಲೋಪ, ನಾನು ಇಲ್ಲೇ ಕೆಲ್ಸ ಬಂದೀನಿ.
ಬರಕೋಪ ಏನ್ ನಡ್ಸಿದಿ? ಹ್ಮ್
ಆ ಮದನ್ ಸುದ್ದಿ ಗೊತ್ತೈತಿಲ್ಲೋಪ?
ಏನ್ ಗೊತ್ತಾಯ್ತು ಬಿಡಪ್ಪ, ಊರ್ ಮಂದಿನ ಎಲ್ಲ ಮಾತಾಡತೈತಿ.
ಹಾ
ಏನ್ ಸೆರೆ ಕುಡಿದು, ಹೊಸಿ ಆಡೋದು, ಏನ್ ಜಮೀನ್ ಮಾರೋದು, ಬಡ್ಡಿ ಹಾಕೋದು, ಸೈಕಲ್ ಮೋಟ್ರ್ ಒತ್ತಿ ಇಟ್ಟು ಸೆರೆ ಕುಡಿದು ಎಲ್ಲ ಮಾಡತ್ತನತ್ತ ಊರ್ ಮಂದಿನ ಮಾತಾಡೈತ್ಲೆ.
ಹಾ ಅವನೋಪ, ಅದ ನಾನು ಕೇಳೋ ಸಂಬಂಧ ನೀನ್ ತರ್ಬತ್ತೇನು.
ಮತ್ತೆ ಯಾನ್ ಜರ ನೇರ ಹೇಳ.
ಯಾನ್ ಹೇಳೋ ಮರ, ನನ್ ಸುದ್ದಿ ನನಗ ತಿಳಿವತ್ತು.
ಹೇಳಿ ನೋಡಿದ್ರೆ ಚಲೋ ಮನುಷ್ಯನು, ಬರೋ ಮನುಷ್ಯ.
ಚಲೋ ಮನುಷ್ಯ ಅದ, ನಾವು ಅದನ್ನ ಅನ್ನತ್ತೀನಿ ಮತ್ತ.
ಈಗ ರ್ಯಾಂಕ್ ಹಿಡಿದತ್ತು ಚಲೋ ಮನುಷ್ಯ ಅಂತ ಹೇಳಿ ಹೇಳುದು.
ಹೌದಪ್ಪ.
ಯಾನ್ ದೋಸ್ತಿ ಕಟ್ಟಿ ಹಾಳಾತ ಅಂಬಲ್ ಪಾಪ. ಹೊಲ್ದಾಗ ಬೆಳೆನೂ ಇಲ್ಲ, ನೀರು ಆಸಂಗಿಲ್ಲ, ಎಲ್ಲ ಬೆಳೆ ಒಣಗಿ ಹೊಂಟಾವು.
ಹಾ ಯಾ ಮಾಡತ್ ನೋಡಪ್ಪ.
ಏನ್ ಏನ್ ಮೇಳ ಇಲ್ಲ ಹುಡುಗ. ಆಯ್ತು ಹೇಳು, ನಂದೊಟ್ಟು ಕೆಲಸ ಐತಿ, ಹೋಗಿ ಬರ್ತೀನು.
ಆಯ್ತಾಯ್ತು. ಹಾ ಹೋಗಿ ಬರ್ರಿ.
ಸಿದ್ದಪ್ಪನ ಕೂಡ ತಗೋನಿ, ಒಟ್ಟು ತಗೋಸಿವೆ ಜೀವಾನ ಗಮಸ್ವತ್ ಚಟನ ಬಿದ್ದಂಗ ಆಗೈತಿ. ಒಟ್ಟ ಒಂದ್ ಜರ ತಗೋಲಿಕ್ಕಂದ್ರ ತಲಿನ ಬರಬರ ಇವತ್ತು. ನಾ ಒಂದ್ ನೈಂಟಿ ಕಾದಿನ ರಾತ್ರಿಯಾಗಿಂದ ಹದಿನಾರು ಕೂಡ ಸಮಾಧಾನ ಮಾಡ್ಕೋತಾನ. ನಮಸ್ಕಾರ ಕಾಕ.
ನಮಸ್ಕಾರ ನಮಸ್ಕಾರಪ್ಪ. ಯಾರು ಮನುಷ್ಯದಿ ಯಾನ ಈಗ ಹೊಸ ಚನ್ನೆ ಕಡೆಕತ್ಲೆ ಬರ್ಬರ್ತಾ?
ಇಲ್ರಿ ಕಾಕ, ಒಂದ್ ಜರನ ದಣು ಬಾಳ ಆಗಿದ್ರಿ, ಸುಮ್ಮ ಅಟ್ಟ ಒಂದ್ ನೈಂಟಿ ಕುಡಿಬೇಕಂತ ಹೇಳಿ ಕುಡಿದ್ ಹೇಳ್ರಿ ಕಾಕ.
ಇಲ್ಲ ಹೊಲ ಮನಿ ಬಿಟ್ಟು ಇದಕ್ಕೆ ಯಾವ ಹೊಸ ಚನ್ನೆ ತೆಗತ್ಲೆ ಬರ್ಬರ್ತಾ?
ಏ ಇಲ್ರಿ ಕಾಕ, ಹೊಲ ಮನಿ ನಡದೈತ್ರಲ್ಲ ಎಲ್ಲ.
ಇಲ್ಲ ಹೊಲ ಚಲೋ ಹುಡುಗ ಇದ್ದೀನಿ, ಮತ್ತೆ ಇದಕ್ಕೆ ಬಿಟ್ಟಿದಿ ಪುಟ್ಟ ಮಂದಿ ಒಳಗೆ ಕೂಡಿ ಯಾರು ಕಟ್ಟು ಬಿಟ್ಟಿದ್ಯಲ್ಲ,
ಇಲ್ರಿ ಕಾಕ, ಯಾವಾಗ್ರ ಸುಮ್ರಿ ಸುಮ್ ಜರ ದಣು ಅದು ಅಂದ್ರ ತಗೋತನ್ರಿ, ಹಂಗೇನಿಲ್ರಿ ಕಾಕ.
ಯಾನ್ ದನ ಆಗ್ತಾವು?
ಕಮತ್ ಕಡೆನು ನೋಡ್ತನ್ರಿ, ಹೊಲ ಚಲೋ ಬೆಳೆಯತೈತ್ರಿ, ಹಂಗೇನಿಲ್ರಿ. ಸುಮ್ಮ ಹಂಗ ಸುಮ್ ಜರ ದನ ಆಗನ ರೀ, ಯಾವಾಗ ಜರ ಜರ ತಗೋತನ್ರಿ.
ಇಲ್ಲ ನೀನೇನೋ ನಾಲ್ಕು ಮಂದಿ ಹೇಳಾವ, ಮತ್ತೆ ಇದನ್ನ ಮಾಡ್ಕೊ ಕೂತಾರ ನಿಮ್ಮ ಅವ್ವ ಎಲ್ಲಿ ಸತ್ತಲ್ಲ.
ಇನ್ ಮುಂದ್ ಬಿಟ್ಟ ಬಿಡ್ತೇನ್ರಿ ಕಾಕ.
ಯಾ ನೋಡ್ ಬರ್ತಾನ ಬಂದೇರಿ, ಇದ್ರ ಈ ಚಟಕ್ ಮೇಲೆ ಬರ್ತಾನ ಹೇಳಿಪ್ಪ.
ಆತಾಡ್ರಿ ಕಾಕ, ಇನ್ನೇ ಮಾಡಂಗಿಲ್ರಿ ಕಾಕ. ಇಲ್ರಿ ಹೊಲಕ್ಕ ಹೋತೇನ್ರಿ ನಾ ಈಗ.
ಹಾ ಹೊಲಕ್ಕ ಹೋಗ.
ಹೋದನ ಉಪಾಯವ ಕಾಕ ಒಟ್ಟು ಗೊತ್ತಿಲ್ಲದ ಪುಸುಕನ ಬಂದ ಬಿಡ್ತಾನ ನೋಡು ಒಟ್ಟ. ನಿಮ್ಗೇನು ಗೊತ್ತಾ ನಮ್ ಟೆನ್ಷನ್? ನಮ್ ನಮಗ ನಮಗ ಏನಾಗಿರ್ತೈತಿ ನಮ್ ನಮಗ ಗೊತ್ತ. ಏ ಒಳ್ಳೆ ಹೇಳಾಕ್ ಬರ್ತಾನ, ಏನಾಗೋದೈತಿ ಇಟ್ಟು ಕುಡಿದ್ರೆ? ಹಿಂಗಪ್ಪ ಅವನು ಓಶಿ ಒಂದ್ ಯಾನತ್ ನೋಡುನು. ಸಿದ್ದಪ್ಪ ಕಲಿಸ್ಕೊಟ್ಟ ಒಂದ್ ಎರಡ್ ಸರಿ ಹಿತ್ತ, ಈಗ ನೋಡ್ತಿ ಒಟ್ಟ ಎರಡ್ ತಿಂಗಳಾತು ಒಂದು ನಂಬರ್ ಹತ್ವತ್. ಥೋ ನಾವ್ನ ಮತ್ ಹೋತ. ಅತಿ ಆಸೆ ಗತಿಗೆಡಿಸತ್ ಹೇಳಿ ಮೊದಲ ಸಾವಿರ ಸಾವಿರ ಆದ್ನಿ, ಹಿಂದಿಗಡೆ ಐದೈದು ಸಾವಿರ ಆದ್ನಿ. ಕೈಯಾಗಿದ್ದ ಮೋಟರ್ ಸೈಕಲ್ ಒತ್ತಿ ಹೋಗಿದ್ನಿ, ಇದ್ದ ರೊಕ್ಕೆಲ್ಲ ಹೋದವು. ದೇನೇ ನಾಲ್ಕೈದು ಲಕ್ಷ ರೂಪಾಯಿ ಆಗೈತಿ. ಅವ್ ನಮ್ಮ ಸಾವ್ಕಾರ ತಕರ ರೊಕ್ಕ ಕೇಳಾಕ್ಬೇಕು. ಅವ್ನ ನಾಲ್ಕು ಲಕ್ಷ ರೂಪಾಯಿ ಇಸ್ಕೊಂಡ ದೇನೆಲ್ಲ ಬಗೆಹರಿಸ್ಬೇಕು. ಛೇ, ಇದು ನಂಬಬಾರ್ದಾಗಿತ್ತು ಒಪ್ಪ. ಆ ಸಿದ್ದಪ್ಪನ ಮಾತು ಕೇಳಿ ಎಲ್ಲ ಹಾಳು ಮಾಡ್ಕೊಂಡೆ. ಓಸಿ ಹತ್ತು ಲಾಟ್ರಿ ಹತ್ತಿಲ್ಲ ಅಂದ್ರೆ ಕೈಯಾಗ ಬ್ಯಾಟ್ರಿ ಅಂದಂಗ ಆಗಿದ್ ಜನ್ಮ. ಗಾಡಿನೂ ಹೋತ್, ಕೈಯಾಗ ರೊಕ್ಕ ಅದು ಎಲ್ಲ ಅಳಗಲ್ಲ. ಹೆಂಗ್ ಮಾಡ್ಲಿ ಈಗ? ಮೊನ್ನೆ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡನು, ಇನ್ನೊಂದ್ ಎರಡ್ ಲಕ್ಷ ರೂಪಾಯಿ ಇಸ್ಕೊಂಡ ಕೊಡೋರ್ದೆಲ್ಲ ಕೊಡ್ತಾನ. ಕೊಡ್ಲಿಲ್ಲ ಅಂದ್ರೆ ಹೆಂಗ ಹೆಂಗ ಮಾಡುವ? ಇಲ್ಲ, ಆ ಹೊಲ ಒತ್ತಿ ಹೋಗಿತ್ತಂತ ಹೇಳಿ ಅವಾಗ ಕೊಟ್ಟ ಕೊಡ್ತಾನು. ಕೊಡ್ಲಿಲ್ಲ ಅಂದ್ರೆ ಅದೊಂದ್ ಎರಡ್ ಎಕರೆ ಅವನಂತಿನ ಮಾಡ್ರಿ ಬಿಟ್ರೆ ಆಗ್ತೈತಿ. ಅಟ್ಟ ಮಾಡ್ತಾನ. ಇಲ್ಲ, ಅಟ್ ಮಾಡಾಕಬೇಕು, ಇಲ್ಲಂದ್ರ ಜನ್ಮ ಬರಬರಿ ಆಗೋದಿಲ್ಲ. ಅಟ್ಟ ಮಾಡ್ತಾನ, ಅವ್ನ್ ಹೋಗಿ ಭೇಟಿ ಹಾಕನ ಅವ್ನು.